ನಮಸ್ತೆ ಎಲ್ಲರಿಗೂ, ನಾನು ದೇವಕಿ. ನಾನು ಕಳೆದ ಬಾರಿ ಒಂದು ವಿಡಿಯೋ ಹಾಕಿದ್ದೆ ವೈಜಯಂತಿ ಮಣಿ ಬಗ್ಗೆ. ಅಂದರೆ ಇದು ಅದರ ಗಿಡ, ಈ ಮಣಿಯ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೆ. ಏನೆಲ್ಲ ಅದರಿಂದ ಬೆನಿಫಿಟ್ ಇದೆ, ಪಾಸಿಟಿವ್ ವೈಬ್ರೇಷನ್ ಇದೆ. ನನಗೆ ಇದರ ಬಗ್ಗೆ ಏನು ಗೊತ್ತಿದೆಯೋ ನನ್ನ ಅನುಭವವನ್ನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡಿದ್ದೆ. ನಿಮ್ಮಿಂದ ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕಿದೆ. ತುಂಬ ಜನ ನನಗೆ ಕಾಮೆಂಟ್ ಮಾಡಿದ್ದೀರಾ, ಖುಷಿ ಆಗ್ತಾಯಿದೆ. ನಿಮಗೆಲ್ಲರಿಗೂ ಧನ್ಯವಾದಗಳು. ಹಾಗೆ ಇದರ ಮಹತ್ವವನ್ನು ನನಗೆ ಗೊತ್ತಿದ್ದಷ್ಟು ನಿಮಗೆ ಹೇಳಿದ್ದೇನೆ. ಮತ್ತು ಇದ್ರ ಬೇಕು ನಮಗೆ ಗಿಡ ಮಾಡೋದಕ್ಕೆ ಬೇಕು, ಮತ್ತು ನಮಗೂ ಸರ ಬೇಕು ಅಂತೆಲ್ಲ ಹೇಳಿದ್ರಿ. ತುಂಬ ಸಂತೋಷ. ಯಾಕಂದರೆ ನಮಗೆ ಪರಿಸರದಲ್ಲಿ ಏನು ಸಿಗುತ್ತೆ ಅದನ್ನು ನಾವು ಬೆಳೆಸ್ಕೊಂಡು ಅದರ ಅನುಭವ ಪಡೆದಾಗ ತುಂಬ ಖುಷಿ ಸಿಗ್ತದೆ. ಏನೊಂದು ಗಿಡನೇ ಆಗಲಿ, ಒಂದು ಗಿಡದಿಂದ ನೋಡಿ ಈ ಥರ ಒಂದು ಬೀಜ ಸಿಗ್ತದೆ, ಓ ಇದನ್ನು ಪೋಣಿಸ್ಬೋದು, ನಮ್ಮ ಮನೇಲಿ ಆಗುತ್ತೆ ಅಂತಂದಾಗ ಎಲ್ರಿಗೂ ಖುಷಿ ಆಗುತ್ತೆ, ಸಂತೋಷ. ಆದರೆ ನನ್ನ ಬಳಿ ಇರೋದು ಇಷ್ಟೇ ಸೀಡ್ಸು. ಹಾಗಾಗಿ ನಾನು ಮೊನ್ನೆ ಪೋಣಿಸಿದ ಸರನೂ ಅಷ್ಟೇ ನನ್ನ ಫ್ರೆಂಡಿಗೆ ಗಿಫ್ಟ್ ಅಂತ ಮಾಡಿದೆ. ಹಾಗಾಗಿ ನಿಮಗೆ ಬೇಕು ಅಂತಂದರೆ ವಿಡಿಯೋ ಕೊನೆ ತನಕ ನೋಡಿ, ನಾನು ಅದರ ಬಗ್ಗೆ ಡೀಟೇಲ್ ಆಗಿ ನಿಮಗೆ ಎಲ್ಲಿ ಸಿಗುತ್ತೆ, ಹೇಗೆ, ಅವ್ರ ಕಾಂಟ್ಯಾಕ್ಟ್ ನಂಬರ್ ಎಲ್ಲವನ್ನು ಹೇಳ್ತೀನಿ. ಸೊ ವಿಡಿಯೋವನ್ನು ಮಿಸ್ ಮಾಡದೆ ನೋಡಿ. ಹಾಗೆ ಇನ್ನೊಂದು ವಿಡಿಯೋನು ಹಾಕಿದ್ದೆ ನಾನು, ತುಪ್ಪದ ಹೀರೆಕಾಯಿ, ಅದರಿಂದ ಹೇಗೆ ನೋಡಿ ಬ್ರಷ್ ಮಾಡ್ಬೋದು ಅಂತ ಅಂದ್ಕೊಂಡು. ಇದು ನಾನು ಆಲ್ರೆಡಿ ಸ್ನಾನಕ್ಕೆ ಉಪಯೋಗಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಾಗುತ್ತೆ. ಈ ಸ್ಕ್ರಬ್ಬರ್ ಇದೆಯಲ್ಲ, ಪಾತ್ರೆ ತೊಳೆಯೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಾಗುತ್ತೆ ನೋಡಿ. ಈ ಥರ ಹೀರೆಕಾಯಿನ ಒಣಗಿಸಿದ ನಂತರ ನಮಗೆ ಒಳಗಡೆ ಸಿಗುತ್ತೆ. ಇದು ನಿಮಗೂ ಆನ್ಲೈನಲ್ಲೂ ಸಿಗುತ್ತೆ. ಆಮೇಲೆ ಈ ಸೀಡ್ ಬಗ್ಗೆ ತುಂಬ ಜನ ಕೇಳಿದ್ರಿ, ಆನ್ಲೈನಿಂದ ತರಿಸಿದ್ವಿ, ನಮಗದು ಚೆನ್ನಾಗಿರಲಿಲ್ಲ, ಟೊಳ್ಳಾಗಿತ್ತು, ಹಾಗೆಲ್ಲ ತುಂಬ ಜನರದ್ದು ಕಮೆಂಟ್ ನನಗಿತ್ತು. ಹಾಗೆ ನಮಗೆ ಗಿಡ ಮಾಡೋದಕ್ಕೂ ಬೇಕು, ಎಲ್ಲಿಂದಾದರೂ ಸರಿ 4 ಸೀಡ್ಸ್ ಆದರೂ ಕೊಡಿ ಅಂತ ಕೇಳಿದ್ರಿ, ಸಂತೋಷ. ಆದರೆ ಏನು ಗೊತ್ತಾ, ನಮ್ಮ ಹತ್ರ ಇರೋದು ಇಷ್ಟೇ ಈಗ. ಮತ್ತು ಈಗ ಇನ್ನಿದೆಲ್ಲ ಬಲ್ತಾಗಬೇಕು ನೋಡಿ, ಇದೆಲ್ಲ ಬಲ್ತಾಗಬೇಕು. ಒಂದು 3 ಗಿಡ ಇದೆ ಅಷ್ಟೇ. ನನ್ನಲ್ಲಿ ಜಾಸ್ತಿ ಪ್ರಮಾಣ ಇದ್ದಾಗ ಖಂಡಿತ ನಿಮಗೆ ಕೊಡೋದಕ್ಕೆ ಪ್ರಯತ್ನ ಪಡ್ತೇನೆ. ಹಾಗೆ ಇದ್ರದ್ದು ಸೀಡು ಅಷ್ಟೇ ನೋಡಿ, ಈ ತುಪ್ಪದ ಹೀರೆಕಾಯಿ ಸೀಡನ್ನು ಅಷ್ಟೇ ತುಂಬ ಜನ ಕೇಳಿದ್ರಿ, ಇದು ನಮಗೂ ಬೇಕು ಅಂತ ಅಂದ್ಕೊಂಡು. ಸೊ ನಾನು ಇದನ್ನೆಲ್ಲ ಕೊರಿಯರ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ. ಇದ್ರ ಬಗ್ಗೆನೂ ಅಷ್ಟೇ ನಿಮಗೆ ನಾನು ಕೊನೆಯಲ್ಲಿ ಅವರ ಅಡ್ರೆಸ್ಸು, ಫೋನ್ ನಂಬರೆಲ್ಲ ತಿಳಿಸ್ತೀನಿ, ನೀವು ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಶಂಖಪುಷ್ಪ.
ಇದು ಡಬಲ್ ಎಸಲದು, ಇದನ್ನೂ ಕೇಳಿದ್ರಿ ತುಂಬ ಜನ. ಇದು ವೈಟ್ ಮತ್ತು ಬ್ಲೂ, ಇದು ಸಿಂಗಲ್ ಪೆಟಲ್ಸ್ದು, ಇದು ಡಬಲ್ ಪೆಟಲ್ಸ್ದು. ಇದನ್ನು ನಾನು ಸೀಡ್ ಆದಷ್ಟು ತೆಗೆದಿಟ್ಟಿದ್ದೀನಿ. ಒಂದು ದಿನ ನಾನು ಮೈಸೂರಲ್ಲಿ ತುಂಬ ಸೀಡ್ಸ್ ಎಲ್ಲ ಕಲೆಕ್ಟ್ ಆದ ನಂತರ ನಾನು ಮೈಸೂರಲ್ಲಿ ಒಂದಿನ ಕೊಡುವಂಥ, ಒಂದಿಂಥ ಜಾಗ ಅಂತಂದರೆ ಒಂದಿನ ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಆಮೇಲೆ ಕೆಲವರೆಲ್ಲ ಕೇಳಿದ್ರಿ ದುಡ್ಡೆಷ್ಟು ನಾವು ಪೇ ಮಾಡ್ತೀವಿ ಅಂತ. ಖಂಡಿತ ನನ್ನ ಹತ್ರ ದುಡ್ಡಿಗೆ ಕೊಡುವಷ್ಟು ಏನು ಅಂಥದ್ದೇನಿಲ್ಲ. ಏನಾದರೂ ಸೀಡ್ ಕಲೆಕ್ಟ್ ಆದ ನಂತರ ಒಂದಿನ ಯಾರಿಗಾದರೂ ಅವಶ್ಯಕತೆ ಇದ್ದಲ್ಲಿ ಈ ಸೀಡ್ಗಳೇನಾದರೂ ಬೇಕು ಅಂತಂದರೆ, ಗಿಡ ಬೆಳೆಸಬೇಕು ಅನ್ನೋ ಕೆಲವರಿಗೆ ಆಸೆ ಇದ್ದಲ್ಲಿ ನಾನು ನನ್ನ ಕೈಲಾಗಿದ್ದಷ್ಟು ನಿಮಗೆ ತಲುಪಿಸುವ ಪ್ರಯತ್ನ ಮಾಡ್ತೀನಿ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಗೆ ಏನು ಅಂತ ಅಂದ್ಕೊಂಡು ಹೇಳ್ತೀನಿ. ಹಾಗೆ ನನ್ನ ವಿಡಿಯೋನ ಫಾಲೋ ಮಾಡ್ತಾಯಿರಿ. ಇನ್ನಷ್ಟು ಔಷಧೀಯ ಗುಣವಿರುವಂಥದ್ದು ಮತ್ತು ನನ್ನ ಗಾರ್ಡನಲ್ಲಿ ಏನೆಲ್ಲ ಔಷಧೀಯ ಗಿಡಗಳಿದೆ ಅದರ ಪರಿಚಯ ನಾನು ನಿಮಗೆ ಮಾಡ್ತೀನಿ.
ಆದಷ್ಟು ನಿಮಗೆ ಎಲ್ಲಿ ಸಿಕ್ಕಿದ್ರೂ ಈ ಆನ್ಲೈನಲ್ಲೆಲ್ಲ ಪೊಳ್ಳು ಅಂತಂದರು, ಕೆಲವೆಲ್ಲ ಚೆನ್ನಾಗಿಲ್ಲ ನೋಡಿ. ಈ ಥರ ನಮಗೆ ಗಿಡದಲ್ಲಿ ಯಾವಾಗಲೂ ಕಾಯಿ ತುಂಬ ಬಳ್ತಾದ ಮೇಲೇ ನಾವು ಅದನ್ನು ಕುಯ್ಬೇಕು ನೋಡಿ. ಇದು ಕೆಳಗಡೆ ಬಿದ್ದರೂ ಏನು ಸೌಂಡ್ ಇಲ್ಲ, ಮತ್ತು ಒಂಥರ ಹಗೂರವಾಗಿದೆ. ಇದು ವೇಸ್ಟು, ನಾನು ನಿಮಗೆ ತೋರಿಸೋದಕ್ಕೆ ಅಂತ ತೆಗೆದಿಟ್ಟಿರೋದು. ನಮಗೆ ಕಾಯಿ ಹೆಂಗಿರಬೇಕು ಅಂದರೆ ನೋಡಿ, ಈ ಥರ ಗಟ್ಟಿಗಿರಬೇಕು. ನೋಡಿ, ನಾನೀಗ ಇಲ್ಲಿ ಕೈಲಿ ಹಾಕ್ಕೊಂಡಿದ್ದೀನಲ್ಲ, ಈ ಥರ ಗಟ್ಟಿಗಿರಬೇಕು ಮತ್ತು ಅದರಲ್ಲಿ ಒಂದು ಸೌಂಡ್ ಬರಬೇಕು. ಆ ಸೌಂಡ್ ಇದ್ದರೆ ಮಾತ್ರ ಅದು ಕಾಯಿ ನಮಗೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಡಿಸೈಡ್ ಮಾಡ್ಬೋದು. ನೋಡಿ, ಈಗ ಗಿಡದಲ್ಲೂ ಅಷ್ಟೇ, ಗಿಡದಲ್ಲಿ ನೋಡಿ ನಾವು ನಮಗೆ ಬೇಕು ಅಂತ ಅಂದ್ಕೊಂಡು ಅರ್ಜೆಂಟಿಗೆ ಈ ಥರ ಕುಯ್ದರೆ ಎಲ್ಲ ನಮಗೆ ಅದು ಅಷ್ಟು ಚೆನ್ನಾಗಿ ಬರೋದಿಲ್ಲ. ಚೆನ್ನಾಗಿ ಬಲ್ತು ನೋಡಿ, ಇದು ಚೆನ್ನಾಗಿ ಬಲ್ತಿರೋ ಕಾಯಿ ನೋಡಿ, ಇಲ್ಲಿ ಕಲರ್ ಚೇಂಜ್ ಆಗ್ತಾ ಇದೆ. ಇದನ್ನೀಗ ನಾವು ಬಿಸಿಲಿಗೆ ಇಟ್ಟರೆ, ಬಿಸಿಲಿಗೆ ಇಡೋದೇನು ಬೇಕಾಗಿಲ್ಲ, ಹಾಗೆ ಕುಯ್ದು ಇಟ್ಟರು ಅದು ಕಲರ್ ಚೇಂಜ್ ಆಗಿ ವೈಟಿಗೆ ಈ ಥರ ಗ್ರೇಯಿಶಿಗೆ ಬರ್ತದೆ. ಈ ಥರ ಗ್ರೇ ಕಲರ್ ಆಗ್ತದೆ, ಆ್ಯಶ್ ಕಲರು ಮಿಕ್ಸ್ ಇರ್ತದೆ, ಬ್ಲ್ಯಾಕ್ ಮತ್ತು ಅದು. ಸೊ ನೋಡಿ, ಇಲ್ಲಿ ಈ ಥರ ಇರ್ತದೆ ನೋಡಿ. ಇಲ್ಲಿ ಇವೆಲ್ಲ ಚೆನ್ನಾಗಿ ಬಲ್ತಿರುವಂತಹ ಕಾಯಿ ನೋಡಿ. ಇದು ಇನ್ನೊಂದೇ ಒಂದು 3-4 ದಿನ ಹಾಗೆ ಬಿಟ್ಟರೆ ಕಲರ್ ಚೇಂಜ್ ಆಗ್ತದೆ, ವೈಟಾಗಿ ಇರ್ತದೆ. ಹಾಗಾಗಿ ನಾವು ಆನ್ಲೈನಲ್ಲೆಲ್ಲ ತರಿಸಿದಾಗ ಒಂದೊಂದು ಸತಿ ಈ ಥರ ನಮಗೆ ಚೆನ್ನಾಗಿರೋದು ಸಿಗೋದಿಲ್ಲ.
ತುಂಬ ಜನ ಕೇಳಿರೋದು ಅದು ಟೊಳ್ಳಾಗಿದೆ, ಒಂಥರ ಪೊಳ್ಳಿದ್ದಂಗಿದೆ ಅಂತ ಅಂದ್ಕೊಂಡು. ನೋಡಿ ಈ ಥರ ಇದು ಚೆನ್ನಾಗಿ ಬೆಳ್ತಿರುವಂತಹ ಕಾಯಿ. ಹಾಗೇನೆ ಇದು ನೋಡಿ ಕಾಡು ಬಸಳೆ ಅಂತಾರೆ, ಕಿಡ್ನಿ ಸ್ಟೋನಿಗೆಲ್ಲ ಒಳ್ಳೆಯ ಮೆಡಿಸಿನ್ನು. ಇದನ್ನು ಅಷ್ಟೇ ತುಂಬ ಜನ ನನ್ನ ಹತ್ರ ಇದ್ರ ವಿಡಿಯೋ ಹಾಕಿದ್ದೆ, ಆವಾಗ ತುಂಬ ಜನ ಕೇಳಿದರು ನನಗೆ ಇದ್ರದ್ದು ಗಿಡ ಇದ್ದರೆ ಬೇಕು ಅಂತ ಅಂದ್ಕೊಂಡು. ಸೊ ನೆಕ್ಸ್ಟ್ ನನಗೆ ಯಾವತ್ತಾದರೂ ನಿಮ್ಮನ್ನೆಲ್ಲ ಮೀಟ್ ಮಾಡುವ ಅವಕಾಶ ಅಂದರೆ ಮೈಸೂರಲ್ಲಿ ಇದ್ದಾಗ ನಾನು ನಿಮಗೆ ಖಂಡಿತ ಅದಕ್ಕೆ ಮೊದಲು ವಿಡಿಯೋ ಮಾಡಿ ಹಾಕ್ತೇನೆ.
ನನಗೆ ವಿಶೇಷವಾಗಿ ಕೆಲವು ಗಿಡಗಳ ಪರಿಚಯ ಆಗಿದ್ದು Sudha sandeep ಅವರ ತೋಟದಿಂದನೇ. ಮತ್ತು ಅವರ ತೋಟ ಎದಲ್ಲಿ ಇದೆಯಲ್ಲ ವಿಶೇಷವಾಗಿರುವಂಥದ್ದು, ನಾನು ಎಲ್ಲೂ ನೋಡಿರೋದು ಕೇಳಿರೋದು ಗಿಡಗಳನ್ನೆಲ್ಲ ನಾನು ನೋಡಿದ್ದೇನೆ. ಸಾವಯವ ಕೃಷಿಯ ಬಗ್ಗೆ ಇವರಿಗೆ ತುಂಬ ಆಸಕ್ತಿ. ಮತ್ತು ಯಾರು ಸಾವಯವ ಕೃಷಿ ಪದ್ಧತಿಯನ್ನು ಮಾಡ್ತಾರೆ, ದೇಸಿ ಹಸು ಎಲ್ಲಿ ಸಾಕಣೆ ಮಾಡ್ತಾರೆ, ಮತ್ತು ಪರಿಸರಕ್ಕೆ ಪೂರಕವಾಗಿರುವಂತಹ ಕೃಷಿ ಆಗಿರ್ಬೋದು, ಉತ್ಪನ್ನಗಳು ಎಲ್ಲೇ ಯಾರೇ ಏನು ಮಾಡಿದ್ರು ಒಂದು ಸಣ್ಣ ಪ್ರಮಾಣದಲ್ಲಿ ಅವರು ಮಾಡ್ತಾಯಿದ್ರು, ಅವರನ್ನು ಹೋಗಿ ಸಂದರ್ಶನ ಮಾಡಿ ಅವರಿಗೊಂದು ಪ್ರೋತ್ಸಾಹ ಕೊಡುವಂತಹ ಒಂದು ಉತ್ತಮ ಕೆಲಸವನ್ನು ಮಾಡುವಂತಹ ದಂಪತಿ. ಹಾಗೆ ವಿವಿಧ ಕಡೆಗೆ ಹೋಗಿ ವಿವಿಧ ರೀತಿಯ ಗಿಡಗಳನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡ್ಬಂದು ಅವರ ತೋಟದಲ್ಲಿ ಅದನ್ನು ಬೆಳೆಸಿ ಹತ್ತು ಹಲವಾರು ಜನರಿಗೆ ಅದರ ಪರಿಚಯ ಮಾಡಿಕೊಡುವಂತಹ ಉದಾರ ಮನೋಭಾವದವರು. ನಾವು ದಿನನಿತ್ಯ ಉಪಯೋಗಿಸುವಂತಹ ಟೂತ್ ಪೇಸ್ಟು ಆಗಿರ್ಬೋದು, ಶ್ಯಾಂಪು ಆಗಿರ್ಬೋದು, ಅವೆಲ್ಲವೂ ಕೆಮಿಕಲ್ಲಿಂದ ಕೂಡಿದೆ. ಹಾಗಾಗಿ ಅವರು ಉಪಯೋಗಿಸುವಂತಹ ಏನು ಹಲ್ಲಿನ ಪುಡಿ ಆಗಿರ್ಬೋದು, ಏನು ಸೀಗೆಕಾಯಿದು ಅಂಟುವಲಕಾಯಿದು ಶ್ಯಾಂಪು ಆಗಿರ್ಬೋದು, ಗೋಮಯದಿಂದ ಮಾಡುವಂತಹ ಧೂಪ ಆಗಿರ್ಬೋದು, ಹಲ್ಲಿನ ಪುಡಿ ಆಗಿರ್ಬೋದು, ಎಲ್ಲವೂ ಏನು ಆರ್ಗ್ಯಾನಿಕ್ ಆಗಿ ಮಾಡ್ತಾರೆ. ಮತ್ತು ಅದನ್ನು ಇನ್ನೊಬ್ಬರಿಗೆ ಕೊಡುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಹಾಗಾಗಿ ನಿಮಗೆ ಅವರಿಂದ ಒಳ್ಳೆಯ ಉಪಯುಕ್ತ ಮಾಹಿತಿ ಸಿಗ್ತದೆ ಅನ್ನೋದು ನನಗೆ ಭರವಸೆ ಇದೆ. ಹಾಗಾಗಿ ನಿಮಗೆ ಏನಾದರೂ ಬೇಕು ಅಂತಂದರೆ ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಅವರ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಾನು ನಿಮಗೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಅವರ ಹೆಸರು ಮತ್ತು ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಫೇಸ್ಬುಕ್ ಪೇಜ್ ಇದೆ ಅವರದ್ದು, Sudha and sandeep Manjunath ಅಂತ ಅಂದ್ಕೊಂಡು, ಅದನ್ನು ಫಾಲೋ ಮಾಡ್ಬೋದು. ನಿಮಗೆ ಉಪಯುಕ್ತ ಮಾಹಿತಿ ಸಿಗ್ತದೆ ಅಂತ ಅಂತೀನಿ. ಹಾಗೆ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.